Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಭಾಳಷ್ಟು ದಿನಗಳಿಂದ UCMS ಪೋರ್ಟಲ್ನಲ್ಲಿ ಅದು 3 ಡಾಟೆಡ್ ಲೈನ್ ಬರ್ತಿತ್ತಲ್ಲ ಇಲ್ಲಿ ಮೂಲೆಯಲ್ಲಿ. ನಿಮ್ಮದು ಲಾಗಿನ್ ಆದ ತಕ್ಷಣ ಮೂಲೆಯಲ್ಲಿ 3 ಡಾಟೆಡ್ ಲೈನ್ ಬರ್ತಿತ್ತಲ್ಲ, ಅದು ಒಂದಷ್ಟು ದಿನಗಳಿಂದ ಶೋ ಆಗ್ತಿಲ್ಲ. ಲಾಗಿನ್ ಆದ ತಕ್ಷಣ ಬರೀ ಲಾಗೌಟ್ ಆಪ್ಷನ್ ಮಾತ್ರ ಬರ್ತಿದೆ. ಅದು ಆ 3 ಡಾಟೆಡ್ ಲೈನ್ ಎಲ್ಲಿ ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡ್ತಾಯಿದ್ರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡ್ರಿ. ನಾವು ಯಾವುದೋ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ಮೊದಲು ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ UCMS ಪೋರ್ಟಲ್ನಲ್ಲಿ ನಿಮಗೆ 3 ಡಾಟೆಡ್ ಲೈನ್ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ UCMS ಪೋರ್ಟಲ್ನ ಲಾಗಿನ್ ಆಗಬೇಕು. ಇಲ್ಲಿ ಎಂಟರ್ ಕ್ಯಾಪ್ಚಾ ಅಂತ ಕೊಟ್ಟಿದ್ದಾರೆ ನೋಡಿ. ಈ ಬಾಕ್ಸ್ ಸ್ಮಾಲ್ ಬರ್ತಿದ್ರೆ ಇಲ್ಲಿ ಮೂಲೆಯಲ್ಲಿ 3 ಡಾಟೆಡ್ ಲೈನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅನ್ನೋ ಆಪ್ಷನ್ ಇರುತ್ತೆ ನಿಮಗೆ, ಅದನ್ನು ಆನ್ ಮಾಡಿಕೊಂಡ್ರೆ ಈ ರೀತಿಯಾಗಿ ದೊಡ್ಡದಾಗಿ ಬರುತ್ತೆ. ಅದನ್ನು ಹಾಕಿ ಎಂಟರ್ ಮಾಡ್ಕೋಬೇಕು. ಈಗ ಲಾಗಿನ್ ಆಗೋಣ. ಲಾಗಿನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಲಾಗಿನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೂಲೆಯಲ್ಲಿ 3 ಡಾಟೆಡ್ ಲೈನ್ ಬರ್ತಿತ್ತು. ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಈ ಒಂದು ಆಪ್ಷನ್ ಒಂದಷ್ಟು ದಿನಗಳಿಂದ ಇಲ್ಲಿ ಮೂಲೆಯಲ್ಲಿ 3 ಡಾಟೆಡ್ ಲೈನ್ ಬರೋದು ತೋರಿಸ್ತಿಲ್ಲ. ಆ ಒಂದು 3 ಡಾಟೆಡ್ ಲೈನ್ ಇರಲಿಲ್ಲ ಅಂದರೆ ಎಕ್ಸಾಮ್ ನೀವು ರಿಸಲ್ಟ್ ನೋಡೋಕ್ಕಾಗಲ್ಲ. ಎಕ್ಸಾಮ್ ಫೀ ತುಂಬೋಕ್ಕೂ ಕೂಡ ಅದೇ ಲೈನ್ ಬೇಕಾಗತ್ತೆ ಮತ್ತು ಕೋರ್ಸ್ ರಿಜಿಸ್ಟರ್ ಮಾಡಬೇಕಾದ್ರೂ ಆ 3 ಡಾಟೆಡ್ ಲೈನ್ ಬೇಕಾಗುತ್ತೆ. ಅದಕ್ಕೋಸ್ಕರ ಅದನ್ನು ಹೇಗೆ ಎಲ್ಲಿ ಹೋದರೆ ಆ ಒಂದು 3 ಡಾಟೆಡ್ ಲೈನ್ ನಮಗೆ ಶೋ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. View my admission details, upload my photo and signature, upload document options and admission updates ಅನ್ನೋ ಆಪ್ಷನ್ ಇರುತ್ತೆ ನೋಡಿ. ಇಲ್ಲಿ ಅಡ್ಮಿಷನ್ ಅಪ್ಡೇಟ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಈ ರೀತಿಯಾಗಿ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನೀವು ಮೊದಲಿಗೆ ಇಲ್ಲಿ ನಿಮ್ಮ ನೇಮು ಮತ್ತು ಕಾಲೇಜ್ ತೋರಿಸುತ್ತೆ ನೋಡಿ. ಇಲ್ಲಿ ಒಂದು 3 ಡಾಟೆಡ್ ಲೈನ್ ಇದೆ ನೋಡಿ. ಈ ಒಂದು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ರೀತಿಯಾಗಿ ಆಪ್ಷನ್ಗಳನ್ನು ತೋರಿಸುತ್ತೆ. ಮೊದಲನೇದಾಗಿ ಏನು ಮಾಡಬೇಕಪ್ಪ ಅಂದರೆ ಅಡ್ಮಿಷನ್ ಅಪ್ಡೇಟ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ 3 ಡಾಟೆಡ್ ಲೈನ್ ಬರುತ್ತೆ. ಇದು ಭಾಳ ದಿನಗಳಿಂದ ಎಲ್ಲಿಗೋ ಹೋಗಿತ್ತು, ಎಲ್ಲಿ ಹೋದರೆ ಸಿಗುತ್ತೆ ಅಂತ ತಿಳಿಸೋಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ ಇಲ್ಲಿ ನೀವು ಸ್ಟೂಡೆಂಟ್ ಆಪ್ಷನ್ ನೋಡ್ಬೋದು, academics, exam fee, report, help desk ಎಲ್ಲ ರೀತಿಯಾಗಿ ಬರಬೇಕಾದ್ರೆ ಸೊ 3 ಡಾಟೆಡ್ ಲೈನ್ ಬೇಕೇ ಬೇಕಾಗುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸೊ ಅವರಿಗೂ ಕೂಡ ಹೆಲ್ಪ್ ಆಗಲಿ. ಇದೇ ರೀತಿಯಾದ ಎಜುಕೇಷನ್ ಪರ್ಪಸ್ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.